ORR ಅಲ್ಲಿ ಒಟ್ಟು ಎಷ್ಟು ಡಬಲ್ ಡೆಕ್ಕರ್ ಫ್ಲೈಓವರ್ಗಳಿಗೆ ಈಗ ತೀರ್ಮಾನ ಆಗಿದೆ ಸರ್?
ಎಲ್ಲ ಕಡೆ ಎಲ್ಲೆಲ್ಲಿ ಹೊಸ ಪ್ರಾಜೆಕ್ಟ್ಸ್ ತಗೊಳ್ತಾ ಇದ್ದೀವಿ, 40 ಕಿಲೋಮೀಟ್ರಷ್ಟು ಎಲ್ಲ ಕಡೆ ಡಬಲ್ ಡೆಕ್ಕರ್ ಕಂಪಲ್ಸರಿ. ಯಾಕೆಂದರೆ ಬೆಂಗಳೂರು ವಿಪರೀತ ಬೆಳೀತಾ ಇದೆ. ನಾನು ಇವತ್ತು ನೋಡ್ತಾ ಇಲ್ಲ, ನೆಕ್ಸ್ಟು ಮುಂದಕ್ಕೆ 30-40 ವರ್ಷದ ಲೆಕ್ಕಾಚಾರ ಹಾಕೋತಾ ಇದ್ವಿ. ಎಲ್ಲೇ ಮೆಟ್ರೋ ಮಾಡಿದ್ರು will be with double decker. ಅದನ್ನು ಕಾಸ್ಟು ಕಾರ್ಪೊರೇಷನ್ ಅರ್ಧ ಬೇರ್ ಮಾಡ್ತಾರೆ, ಮೆಟ್ರೋ ಅರ್ಧ ಬೇರ್ ಮಾಡ್ತಾರೆ. ಕಾಸ್ಟ್ ಏನಿದೆಯಲ್ಲ ಆ ಕಾಸ್ಟ್ನ ರೋಡು ಹೆಂಗಿರೋ ಅವ್ರು ಮಾಡಬೇಕಾಯ್ತು. ಸೊ ಅದಕ್ಕೆ ಪಿಲ್ಲರ್ ದಪ್ಪ ಸೈಜ್ ಜಾಸ್ತಿ ಆಗ್ತದೆ, ಅದಕ್ಕೆ ಅರ್ಧ ಮೆಟ್ರೋ ಅವ್ರು ಮಾಡ್ಬೇಕಾಗ್ತದೆ. ಇವ್ರು ಅರ್ಧ ಬೇರ್ ಮಾಡ್ತಾರೆ, ಇವ್ರು ಅರ್ಧ ಬೇರೆ.
ಸರ್, ಈಗಿರುವಂಥ ಡಬಲ್ ಡೆಕ್ಕರ್ ಮಾದರಿಯಲ್ಲೇ ಬರುತ್ತೆ ಸರ್?
60-40.
ಈಗಿರುವಂಥ ಡಬಲ್ ಡೆಕ್ಕರ್ ಮಾದರಿಯಲ್ಲಿ
ಒಟ್ಟು 9,800 ಕೋಟಿ ರೂಪಾಯಿ ಈಗ ಅಡಿಷನ್ ಕಾಸ್ಟ್ ಅದಕ್ಕೆ ಡಬಲ್ ಡೆಕ್ಕರ್ ಮಾಡೋಕ್ಕೆ ಬರ್ತದೆ.
ಸರ್, ಆ ಲೈನಿಗೆ ಮಾತ್ರನಾ ಸರ್? ORR ಲೈನಿಗೆ ಮಾತ್ರ?
ವೆಸ್ಟ್ ಮಾತ್ರ.
ವೆಸ್ಟ್ ಮಾತ್ರ. ಮುಂದಕ್ಕೆ ಬೇರೆ ಎಲ್ಲಿ ಮಾಡಿದ್ರು next any metro we do, ಯಾವ ಮೆಟ್ರೋ ನಾವು ಮಾಡಲಿ ಡಬಲ್ ಡೆಕ್ಕರ್ಗೆ ಇರ್ತದೆ.
ಸರ್, ಟಿಕೆಟ್ ರೇಟ್ ಏನು ಮಾಡ್ತೀರಾ ಸರ್ ಮೆಟ್ರೋದು?
ಯಾವ್ದು ಹೇಳಿ?
Ticket rate
ticket rate ನೋಡಿ, ಅದಕ್ಕೆ ಜಡ್ಜ್ ಅವರು ಇದ್ದಾರೆ ಒಬ್ರು, ಅವ್ರದ್ದು ಸೆಂಟ್ರಲ್ ಕಮಿಟಿ ಒಂದಿದೆ, ಅದಕ್ಕೆ ಅವರೆಲ್ಲ ಒಂದು ರಿಪೋರ್ಟ್ ಎಲ್ಲ ರೆಡಿ ಮಾಡಿದ್ದಾರೆ, ಕಳಿಸಿದ್ದಾರೆ. ಅದು ಬರಲಿ ಅಂತ ಕಾಯ್ತಾ ಇದ್ದೀವಿ. ಅವ್ರು ಬಂದ ತಕ್ಷಣ ಅವ್ರಿಗೆ ಬಿಟ್ಬಿಟ್ಟಿದ್ದೀವಿ ನಾವು. ಅದಕ್ಕೆ ಗೌರ್ಮೆಂಟ್ ಅವ್ರು ನಾವು ಇಂಟರ್ಫಿಯರ್ ಆಗಿ ಹೋಗಲ್ಲ ಇದಕ್ಕೆ. ಸೊ ಅವ್ರು ಏನು ತೀರ್ಮಾನ ಮಾಡ್ತಾರೋ ಅವರು ಮಾಡಲಿ. ಆಗಲೇ ಒಂದು ತೀರ್ಮಾನಕ್ಕೆ ಬಂದು ಹೋಗಿದೆ.
ಎಷ್ಟು ಪರ್ಸೆಂಟೇಜ್ ಹೇಳಿದ್ದಾರೆ ಸರ್?
ಅದು ನನಗೆ ಮಾಹಿತಿ, ನಾನು ಅದನ್ನು ಅವ್ರ ರಿಪೋರ್ಟ್ನ ನಾನು ತಗೊಂಡು ನಾನು ಇಂಟರ್ಫಿಯರ್ ಆಗೋಕ್ಕೆ ಸರಿ ಇಲ್ಲ.
ಜಲಮಂಡಳಿ ಸರ್.
ಸರ್, ಈಗ ಮೆಟ್ರೋ ಬರೀ ಸೂಸೈಡ್ ಪ್ಲೇಸ್ ಆಗ್ತಾ ಇದೆ, ಅದಕ್ಕೆ ಏನೋ ಕ್ರಮ ಕೈಗೊಳ್ತಾ ಇದ್ದಾರಾ?
ಏನು ಹೇಳಿ?
ಸೂಸೈಡ್ ಪ್ಲೇಸ್ ಬರೀ ಎಲ್ಲ ಸಾಯಕ್ಕೆ ಹೋಗ್ತಾ ಇದ್ದಾರೆ ಮೆಟ್ರೋದಲ್ಲಿ, ಅಂದ್ರೆ ರೈಲಿಗೆ ಎಗರೋದು,
ಯಾರು
ಸರ್, ಅಪಘಾತಗಳು ಸೂಸೈಡ್ ಪ್ರಕರಣಗಳು ಜಾಸ್ತಿ ಆಗ್ತದವೆ ಅದೇ.
ಟ್ರ್ಯಾಕ್ ದಾಟಿ, ಅದಕ್ಕೇನ ನೀವೇನೋ ಇದು ಮಾಡಿದಾರ? ಅದಕ್ಕೇನೋ ಈಗೇನೋ
ಎಲ್ಲಿ ನನ್ನ ಮಾಹಿತಿಗೆ ಬಂದಿಲ್ಲ.
ಆಗಿದೆ ಸರ್.
ಸೂಸೈಡ್ ಪ್ಲೇಸ್ ಆಗ್ತಿದೆ, ತುಂಬಾ ಜನ ಆತ್ಮಹತ್ಯೆಗೆ ಯತ್ನ ಮಾಡ್ತಾ ಇದ್ದಾರೆ
Two cases suicide ಆಗಿದೆ.
ಎರಡು case
ಅಲ್ಲಿ.
ಎರಡು.
5 attempts.
attempt.
Sir, in August, Union government approved the phase 3. So far, BMRCL has not floated the tender, civil work tender, because of the double decker. Is the double decker project is delaying the Mangalore Metro?
No. Government has to give an approval for it. Karnataka government, we have to give funds to it. They are asking for 9,800 crores. We have to place this before the cabinet. It is not a small money. It is the corporation will have to bear that expenditure. In turn, government has to help the corporation. So we have decided it is a long desired, very good concept which we are doing it. We have already tried for a small space in Ragi Gudda, and that you have seen yourself. So some lot of corrections maybe we will rectify those corrections also. We will do that because of the traffic, to ease out the traffic.
Sir, ಈ ಜಲಮಂಡಳಿ ದರ ಏನಾಯ್ತು ಸರ್? ನೀರಿನ ದರ ಪ್ರಸ್ತಾವನೆ
ಹೇಳಿ, ಅವರು ಎಲ್ಲ ತೀರ್ಮಾನ ಮಾಡ್ಕೊಂಡಿದ್ದಾರೆ, ನೀರಿನವರು ಅವರೆಲ್ಲ ಕೊಟ್ಟಿದ್ದಾರೆ. ನಾನು ಒಂದಿನ ನೆಕ್ಸ್ಟ್ ಕ್ಯಾಬಿನೆಟಲ್ಲಿ ಆ ವಿಚಾರ ಪ್ರಸ್ತಾವನೆ ಮಾಡ್ತೀನಿ.
ಲೀಟರ್ಗೆ 80 ಪೈಸೆ ಜಾಸ್ತಿ ಮಾಡಬೇಕು ಅಂತ ಏನಾದ್ರು ಪ್ರಸ್ತಾವನೆ ಇತ್ತು ಸರ್?
1080 ಪೈಸಾ ಯಾರು ಹೇಳಿದ್ರಿ?
ಇಲ್ಲ, ಲೀಟರ್ಗೆ ಸರ್, 1 ಲೀಟರ್.
ನಾನೇ 1 ಲೀಟ್ರಿಗೆ ನಾವೇ 5 ಪೈಸಾ ತಗೋತೀವಿ. ಇದರಲ್ಲಿ ಇದ್ರ ನೀರನ್ನ
0.3 1.5 ಪೈಸೆ ಇದೆ
RO ನೀರನ್ನೇ 5 ರುಪೀಸ್ ಏನೋ ಮಾಡಿದ್ದಾರೆ ಗೌರ್ಮೆಂಟು.
1 ಲೀಟರ್ಗೆ 1 ಪೈಸೆ.
1 ಲೀಟ್ರಿಗೇನೋ ಸ್ಮಾಲ್ 1 ಪೈಸಾ ಗೀಸಾ ಇರಬೇಕು. ಅವ್ರೇನೋ ಒಂದು ಪ್ರಪೋಸಲ್ ಕೊಟ್ಟಿದ್ದಾರೆ ಅವರು, BDA ಅವರು. ಅದನ್ನು ಕ್ಯಾಬಿನೆಟ್ ಎತ್ಕೊಂಡು ಹೋಗಿ ಇಡ್ತೀನಿ. 14 ವರ್ಷ ಆಗಿದ್ದೆ, 1,000 ಕೋಟಿ ರೂಪಾಯಿ ಲಾಸ್ ಆಗ್ತಾ ಇದೆ. That we are looking.
Sir. ವಿದ್ಯುತ್ ದರ.
ಸರ್, ವಿದ್ಯುತ್ KERCಗೆ ಈಗಾಗಲೇ ಎಸ್ಕಾಂ ಅವರು ಪ್ರಸ್ತಾವನೆ ಸಲ್ಲಿಕೆ ಮಾಡಿದೆ ಸರ್.
ಕಡಿಮೆ ಮಾಡಿದ್ರಲ್ಲಿ ಲಾಸ್ಟ್ ಟೈಮ್ ಅವರು.
ದರ ಮತ್ತೆ ಮತ್ತೆ ದರ ಏರಿಕೆ.
ಮತ್ತೆ ಹೆಚ್ಚು ಮಾಡಬೇಕು ಅಂತ.
ಮತ್ತೆ ಕನ್ನಡ ಕಡಿಮೆ ಮಾಡಿದ್ದು ನೀವು ಒಂದಿನನೂ ತೋರಿಸಿಲ್ಲ ನೀವು, ಬರೀ ಜಾಸ್ತಿ ಮಾಡೋದು ಮಾಡಿದ್ರೆ.
ಸರ್.
Sir, ಗ್ರೇಟರ್ ಬೆಂಗಳೂರು.
sir, ಈ ಹಿಂದೆ ಡಬಲ್ ಡೆಕ್ಕರ್ಗೆ BBMP had agreed to provide 450 crores for the project which has already been implemented. ಇವಾಗ ನೀವು ಹೇಳ್ತಿದ್ರೆ ನೆಕ್ಸ್ಟ್ ಇವಾಗ ಆಲ್ರೆಡಿ ಡಬಲ್ ಡೆಕ್ಕರ್ ಇದೆಯಲ್ಲ ಸರ್, ಅದಕ್ಕೆ BBMP agree ಮಾಡಿತ್ತು 450 ಕ್ರೋರ್ ಕೊಡ್ತೀವಿ ಅಂತ ಹೇಳಿ.
ಪಾರ್ಡನ್?
Has it been paid? So the
ಬಿಡಿ, ಅವೆಲ್ಲ internal issues, will sort out ours.
Sir, ಈ ಸಲ ಬಜೆಟ್ ನಲ್ಲಿ ಗ್ರೇಟರ್ ಬೆಂಗಳೂರಿಗೆ ಏನಾದ್ರು ಅನುದಾನವನ್ನು ಬಿಡ್ತಾ ಇದ್ದೀರಾ? ಗ್ರೇಟರ್ ಬೆಂಗಳೂರು ಯಾವಾಗ ಚಾಲನೆಗೆ ಬರ್ಬೋದು? ಯಾವ್ದೆಲ್ಲ ಒಪಿನಿಯನ್ ಬಂದಿದೆ ಸರ್ ಈಗಾಗಲೇ?
ಈಗಾಗಲೇ ಕ್ಯಾಬಿನೆಟಲ್ಲಿ ಏನು ಬಿಡದಿತ್ತವು ಇತ್ತು, ಅದನ್ನು ಟೌನ್ಶಿಪ್ಗೆ ಅಪ್ರೂವಲ್ ಕೊಟ್ಟಿದ್ದಾರೆ ಅಂತ ಈಗಾಗಲೇ ನಮ್ಮ ಲಾ ಮಿನಿಸ್ಟ್ರು ಕಂಪ್ಲೀಟ್ ನಿಮಗೆ ತಿಳಿಸಿದ್ದಾರೆ.
ಪಬ್ಲಿಕ್ಸ್ ಒಪಿನಿಯನ್ ಕೂಡ ಕೇಳಿ.
ಎರಡನೇದು, ಈಗ ಪಬ್ಲಿಕ್ ಹಿಯರಿಂಗ್ ಕರೆದಿದ್ದಾರೆ ಬ್ಯಾಂಗ್ಳೂರ್ ಸಿಟಿ, ಗ್ರೇಟರ್ ಬ್ಯಾಂಗ್ಳೂರ್ ಬಗ್ಗೆ. ನಮ್ಮ ರಿಜ್ವಾನ್ ಅವರ ಅಧ್ಯಕ್ಷತೆಯಲ್ಲಿ ಆಲ್ ಪಾರ್ಟಿ MLAs ಎಲ್ಲ ಕೂತ್ಕೊಂಡು ಚರ್ಚೆ ಮಾಡಿದ್ದಾರೆ. ಆಲ್ಮೋಸ್ಟ್ ಎಲ್ಲ ಒಂದು ಡಿಸಿಷನ್ ಬಂದಿದ್ದಾರೆ. MLAs ಹತ್ರ ಎಲ್ಲ ಚರ್ಚೆ ಮಾಡಿ ಅಂತ ಹೇಳಿದ್ದೀನಿ, ಬ್ಯಾಂಗ್ಳೂರ್ ಸಿಟಿ MLAs ಹತ್ರ. ಅದು ಮುಗಿದಿದೆ. ಈಗ ಸಾರ್ವಜನಿಕರನ್ನು ಕರಿತಾ ಇದ್ದೀವಿ, ಪಬ್ಲಿಕ್ ಹಿಯರಿಂಗ್ನ ಕರಿತಾ ಇದೀವಿ. ಪಬ್ಲಿಕ್ಕು ಏನು ಹೇಳ್ತಾರೆ, ಅವ್ರದ್ದೇನಾದ್ರು ಸಜೆಷನ್ಸ್ ಇದ್ರೆ ಅವ್ರಿಗೂ ತಗೊಳ್ಳಿ ಅಂತ ಹೇಳಿದ್ವಿ.
ಸರ್, ಹೆಂಗೆ ಸರ್ 5 BBMP ಮಾಡಬೇಕು ಅಂತ ನಾವು?
ಅದೆಲ್ಲ ಏನು ಮಾಡಿದಾರೋ ಅನ್ನೋ ಇನ್ನೂ ನನಗೆ ಗೊತ್ತಿಲ್ಲ. ಅವ್ರು ಏನು ಮಾಡಿದ್ದಾರೆ ಅದನ್ನು ನೀವು ಮಾಡೋದನ್ನ ಸಾರ್ವಜನಿಕ ಹೇಳಿದ್ರೆ, ನೀವು ಹೋಗಿ ನಿಮ್ಮ ಕ್ವಶನ್ಸ್ನ ಕೇಳಿ, ನೀವು ಹೋಗಿ ಅದಕ್ಕೆ ಬಗ್ಗೆ ನಿಮ್ದು ಒಪಿನಿಯನ್ ಇದ್ರು ಪ್ರೆಸ್ ಅವರು.